ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ಬೆಳಿಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಮ್ಮ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮುಖಾಂತರ ಪಾರ್ಟಿ ಆಫೀಸರ್ ಜಿಲ್ಲಾ ಜೆ ಜೆ ಡಿ ಎಸ್ ಜನತಾದಳದ ಕಚೇರಿಯಲ್ಲಿ ಎಲ್ಲಾ ಜೆ ಡಿ ಎಸ್ ಮುಖಂಡರು ಕಾರ್ಯಕರ್ತರು ಸೇರಿ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬ ಹಬ್ಬ ಶುಭಾಶಯಗಳನ್ನು ಮಾಡ್ಬೇಕು ಅಂತೇಳಿ ಕೇಕ್ ಕಟ್ ಮಾಡುವ ಮುಖಾಂತರ ಅವರಿಗೆ ಶುಭವನ್ನ ಕೋರ್ತಾ ಇದ್ದೀವಿ ಅದೇ ರೀತಿ ಅವರಿಗೆ ಆಯಸ್ಸು ಐಶ್ವರ್ಯ ಹೆಚ್ಚಾಗಿ ಕೊಡ್ಲಿ ರಾಜಕೀಯದಲ್ಲಿ ಅವರು ಇವತ್ತು ಏನು ಉನ್ನತ ಸ್ಥಾನದಲ್ಲಿದ್ದಾರೆ ಇಡೀ ದೇಶದಲ್ಲಿ ಒಳ್ಳೆ ಹೆಸರು ತೆಗೆದುಕೊಳ್ಳಿ ಅದೇ ರೀತಿ ಕರ್ನಾಟಕ ರಾಜ್ಯಕ್ಕೂ ಹೆಚ್ಚಿನ ಸಹಾಯ ಮಾಡಲಿ ಅಂತ ಇವತ್ತು ಶುಭಾಶಯ ಕೋರುತ್ತಾ ನಮ್ಮ ಮನವಿಯನ್ನ ಅವ್ರಿಗೆ ತಿಳಿಸ್ತಾ ಇದ್ದೀವಿ ಹೆಚ್ಚಿನ ಇದರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ಸೌಕರ್ಯಗಳನ್ನ ಕೇಂದ್ರ ಸರ್ಕಾರ ತರಬೇಕಾಗ್ತದೆ ತರಬೇಕು ಹೇಳಿ ಅವರು ಹುಟ್ಟುಹಬ್ಬ ಶುಭಾಶಯ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಏನಿಲ್ಲ ಕಾರ್ಯಕ್ರಮ ಇವತ್ತು ಇದಾದ್ಮೇಲೆ ವೃದ್ಧಾಶ್ರಮದಲ್ಲಿ ಊಟದ ವ್ಯವಸ್ಥೆ ಇದೆ ಅದೇ ರೀತಿ ನಮ್ಮ ನರಸಿಂಹ ಮೂರ್ತಿ ಅವರು ಅವರು ಅಲ್ಲಿ ಅಲ್ಲಿನೂ ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೀನಿ ಬರ್ಬೇಕು ಅಂತ ತಿಳಿಸಿದರೆ ಚಿಂತಾಮಣಿಯಲ್ಲೂ ಅಧ್ಯಕ್ಷರು ಹೇಳಿದ್ರು ನಾವು ಒಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ ಅಂತ ಹೇಳಿದ್ರೆ ಎಲ್ಲಾ ಕಡೆ ತಾಲೂಕುಗಳಲ್ಲಿ ವಿಶೇಷವಾಗಿ ಶಿಲ್ಗಡ್ ತಾಲೂಕಿನಲ್ಲಿ ವಿಶೇಷವಾಗಿ ಎಂ ಎಲ್ ಎ ರವಿ ನೇತೃತ್ವದಲ್ಲಿ ಜೋರಾಗಿ ಅಲ್ಲಿ ಜೋರಾಗಿ ಮಾಡ್ತಾ ಇದ್ದಾರೆ ಅದೇ ರೀತಿ ನಮ್ದು ಏನು ಐದು ತಾಲೂಕುಗಳಿದೆ ಐದು ತಾಲೂಕುಗಳನ್ನು ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟು ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾ ಅವರು ಒಂದು ಮಾಡಿದ್ರು ಮನವಿ ಮಾಡ್ಕೊಂಡಿದ್ರು ನೀವು ಸರಳವಾಗಿ ಮಾಡಬೇಕಾಗ್ತದೆ ಹೆಚ್ಚಿನ ಇದರಲ್ಲಿ ಖರ್ಚು ಮಾಡಬಾರದು ಅಂತ ಹೇಳಿದಾರೆ ಅದೇ ರೀತಿ ಸರಳವಾಗಿ ಯಾವ ರೀತಿ ಬೇಕು ಅದನ್ನ ನಾವು ಇವತ್ತು ಮಾಡಿದೀವಿ ನಮ್ಮ ತಾಲೂಕು ಅಧ್ಯಕ್ಷರಾದಂತ ಕೆ ಮುನ್ರಾಜು ನಮ್ಮ ಕೆ ಕೆ ಆರ್ ರೆಡ್ಡಿ ಅವರು ಮತ್ತೆ ಶಾಂತಮೂರ್ತಿ ಅವರು ವೆಂಕಟೇಶ್ ಅವರು ಅಮ್ಮರ್ ಅವರು ಸೊಣ್ಣೇಗೌಡರು ಪ್ರಭಾ ನಾರಾಯಣಗೌಡ್ರು ನಮ್ಮ ಎಚ್ ನಾರಾಯಣಗೌಡ್ರು ಎಲ್ಲರೂ ಇವತ್ತು ಎಲ್ಲ ನಮ್ಮ ನಮ್ಮ ಬಂಡ್ಲು ಶ್ರೀನಿವಾಸವರು ಎಲ್ಲರೂ ಮುಖಂಡರುಗಳೇನು ಇವತ್ತು ಸೇರ್ಕೊಂಡು ನಾನು ನಿನ್ನೆ ಡಿಸೈಡ್ ಮಾಡ್ತೀವಿ ಸಿಂಪಲ್ ಆಗಿ ಮಾಡ್ಬೇಕಾಗ್ತದೆ ಅಂತ ಹೇಳಿದ್ವಿ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಹೀಗೆ ರಾತ್ರಿ ಏನು ಎಲ್ಲರೂ ಮಾತಾಡ್ಕೊಂಡು ಎಲ್ಲ ಫೋನ್ ಮುಖಾಂತರ ತಿಳಿಸಿ ಇವತ್ತು ನೂರ ನೂರ ಜನ ಇವತ್ತು ಬಂದು ಇವತ್ತೇನು ಕುಮಾರಸ್ವಾಮಿ ಅವರಿಗೆ ಹುಟ್ಟು ಶುಭಾಶಯಗಳನ್ನು ಕೋರಿದೀವಿ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ ಆಂಜನೇಯ ದೇವಸ್ಥಾನ ಒಂದು ಒಳ್ಳೆಯ ಪೂಜೆ ಆಗಿದೆ ಅದೇ ರೀತಿ ಕುಮಾರಸ್ವಾಮಿ ಅವರು ನನ್ನ ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ತಾ ಅವ್ರ ರಾಜ್ಯ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗಿರೋದ್ರಿಂದ ನಮ್ಮ ರಾಜ್ಯಕ್ಕೆ ಹೆಚ್ಚಿನ ಅನುಕೂಲ ಮಾಡ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊಂತ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರದ ಉಕ್ಕು ಮತ್ತು ಗಣಿಗಾರಿಕೆ ಸಚಿವರಾದಂತ ನಮ್ಮ ಮಾನ್ಯ ಸಚಿವಾನಂದ ಕುಮಾರನಿಗೆ ಈ ದಿನ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬ ಈ ದಿನ ನಮ್ಮ ಏನು ನಮ್ಮ ಕೇಂದ್ರ ಕಚೇರಿಯಲ್ಲಿ ಇಲ್ಲ ಕಚೇರಿಯಲ್ಲಿ ಸರಳವಾಗಿ ಆಚರಣೆ ಮಾಡಬೇಕು ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಮುಂಡಾಜನವ್ರು ಹೇಳಿದ್ರು ಅದೇ ರೀತಿ ಇಲ್ಲಿ ಆಚರಣೆ ಮಾಡಿ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈಗಾಗಲೇ ಕುಮಾರಣ್ಣನಿಗೆ ಆರೋಗ್ಯ ಮತ್ತು ಅಧಿಕಾರ ಮತ್ತು ಆಯುಷ್ ಕೊಳ್ಳಿ ಅಂತ ಏನಲ್ಲಿ ಪೂಜೆ ಬಂದು ಇಲ್ಲಿ ಒಂದು ಏನು ಒಂದು ಕೇಕ್ ಕತ್ತರಿಸಿ ಇಲ್ಲಿ ಒಂದು ಜೀವತ್ಸವ ಆಚರಣೆ ಮಾಡಿದ್ದೇವೆ ಮತ್ತೆ ಈಗ ಮಾನಸ ವೃದ್ಧಾಶ್ರಮದಲ್ಲಿ ಈಗ ಮಧ್ಯಾಹ್ನ ಅವರಿಗೆಲ್ಲ ಒಂದು ಕುಮಾರಣ್ಣನ ಹೆಸರಲ್ಲಿ ಊಟ ವ್ಯವಸ್ಥೆ ಮಾಡಿದ್ದೇವೆ ಆದ್ರಿಂದ ಈಗ ಕುಮಾರಣ್ಣ ಅವರು ಕೇಂದ್ರ ಸಚಿವರಾಗಿದ್ದಾರೆ ನಮ್ಮ ಮೋದಿ ಅವರ ಒಂದು ಸಹಕಾರದಿಂದ ಒಳ್ಳೆ ಖಾತೆ ಕೊಟ್ಟಿದ್ದಾರೆ ಅವರು ಒಂದು ಇದು ನೆರವೇರಿಸಬೇಕು ಅಂತ ಕುಮಾರಣ್ಣನಿಂದ ಭಗವಂತ ಐವರಿಗೆ ಕೊಟ್ಟು ನಮ್ಮ ಕರ್ನಾಟಕದಲ್ಲಿ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕಂತ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇವೆ ಮುಂದೆ ಕುಮಾರನ್ಗೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಕೋರಿದ್ದೇವೆ